ಸರ್, ನನ್ನ ಹೆಸರು ಕೋಟೆ ಶ್ರೀನಿವಾಸ್ ಅಂತ. ಏನು ಇವತ್ತಿನ ದಿವಸ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದೊಂದು ಅಭೂತಪೂರ್ವ ಒಂದು ಕೆಲಸ ಅಂತಲೇ ಹೇಳ್ಬೋದು. ಮಾನ್ಯ ನಮ್ಮ ಕೋಲಾರ ಜಿಲ್ಲಾ ಪೊಲೀಸರು ಏನಿವತ್ತು ನಡೀತಾ ಮಾಡ್ತಾ ಇದ್ದಾರೆ, ಈ ಕಾರ್ಯ ತುಂಬ ರಾಜ್ಯಕ್ಕೆ ಒಂದು ಶ್ಲಾಘನೀಯ ಅಂತ ಹೇಳ್ಬೋದು. ಯಾಕಂದರೆ ಇವತ್ತಿನ ದಿವಸ ನೋಡ್ಬೋದು, ನಮ್ಮ ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ ಸಾಹೇಬರು ಮತ್ತು ಭಾರತಿ ಮೇಡಮ್ನವರು ಮತ್ತು ಲೋಕೇಶ್ ಸಾಹೇಬರು ಇವರು ನೇತೃತ್ವದಲ್ಲಿ ಇವತ್ತೇನು ಹೆಲ್ಮೆಟ್ಗಳನ್ನು ಧರಿಸದೇ ಇರುವಂಥವರು ಅವರ ಫ್ಯಾಮ್ಲಿಗಳನ್ನು ಉಳಿಸ್ಲಿಕ್ಕೋಸ್ಕರ ಅವರ ಶ್ರಮ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ನಿಜವಾಗ್ಲೂ ಇವತ್ತು ಅಭೂತಪೂರ್ವ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಹೆಲ್ಮೆಟ್ಟು ಅವರ ಪ್ರಾಣನ ಉಳಿಸೋದಲ್ಲದೆ ಅವರ ಫ್ಯಾಮ್ಲಿನ ಕಾಪಾಡುವಂಥದ್ರಲ್ಲಿ ಅವ್ರಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಸರ್. ಖಂಡಿತ ಒಳ್ಳೆ ಕೆಲಸ ಸರ್. ಯಾಕಂದರೆ ಒಂದು ಫ್ಯಾಮ್ಲಿ ಉಳಿಬೇಕು ಅಂತ ಅವರ ಕಾಳಜಿನ ನಮ್ಮ ರಾಜ್ಯಕ್ಕೆ ಎತ್ತಿ ತೋರಿಸ್ತಾ ಇದೆ. ನೋಡಿ, ಈ ಒಂದು ಹೆಲ್ಮೆಟ್ಟು ನಾವು ಬಿದ್ದಂಥ ಸಂದರ್ಭದಲ್ಲಿ, ನಮ್ಮ ತಲೆಗೆ ಪೆಟ್ಟಾದಂಥ ಸಂದರ್ಭದಲ್ಲಿ ಏನು ಇವತ್ತು ಈ ಹೆಲ್ಮೆಟ್ಟು ನಮ್ಮ ಪ್ರಾಣಗಳನ್ನ ಉಳಿಸ್ತಾ ಇದೆ. ಆ ಪ್ರಾಣಗಳನ್ನ ಉಳಿಸುವಂಥ ಕೆಲಸ ಮಾನ್ಯ ಜಿಲ್ಲಾ ಪೊಲೀಸರು ಮಾಡ್ತಾ ಇದ್ದಾರೆ ಸರ್. ಸರ್, ನಮಗೆ ನಾವು ಬೆಳಗಿಂದ ನೋಡ್ತಾ ಇರುವಂಥ ಪ್ರಕಾರ ಒಂದು ಅರವತ್ತಕ್ಕಿಂತ ಹೆಚ್ಚು ಭಾಗ ಹೆಲ್ಮೆಟ್ ಧರಿಸಿದ್ದಾರೆ. ಇನ್ನೂ ಕೆಲವರು ಧರಿಸ್ಬೇಕು. ನೋಡ್ತಾ ಇರ್ಬೋದು, ಅಲ್ಲೇ ಪಕ್ಕದಲ್ಲೇ ಒಂದು ಹೆಲ್ಮೆಟ್ ಅಂಗಡಿ ಇಟ್ಕೊಂಡು ಹೆಲ್ಮೆಟನ್ನು ಧರಿಸದೆ ಬಂದಿರುವಂಥ ಯಾರು ಚಾಲಕರಿದ್ದಾರೆ ಅವ್ರುಗಳಿಗೆ ಈ ಒಂದು ಹೆಲ್ಮೆಟನ್ನು ಅಲ್ಲೇ ದುಡ್ಡು ಕೊಟ್ಟು ತಗೊಳ್ಳುವಂಥ ಕೆಲಸ ವ್ಯವಸ್ಥೆನೂ ಸಹ ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ತುಂಬ ಒಳ್ಳೆ ಕೆಲಸ ಸರ್ ಇದು. ಖಂಡಿತ ಹಾಕಬೇಕು ಸರ್. ಒಂದು ಸ ಒಂದು ಸರಿ ಎರಡು ಸರಿ ದಂಡ ಹಾಕಿದ್ರೇ ಇದು ಒಂದು ಹಂತಕ್ಕೆ ಬಂದು ತಲುಪುವಂಥ ಕೆಲಸ ಆಗುತ್ತೆ ಸರ್.